ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ರಿಗಿದ್ದೀರಲ್ಲರೂ ಸಖತ್ತಾಗಿದ್ದೀರ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹೋಗ್ಬೇಕಾಯ್ತು, ಸ್ವಲ್ಪ ಕೆಲಸ ಇತ್ತು, ಆದ್ರಿಂದ ಹೋಗೋಕ್ಕಾಗಲಿಲ್ಲ. ಇವಾಗ ಮಧ್ಯಾಹ್ನ ನೋಡಿ 2:30 2:45 ಆಗ್ತಾ ಇದೆ. ವಾಟರ್ ಬಾಟ್ಲೆಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಬರೋದಾ? ಬೇಡ, ನಾನೇ ತಿನ್ನೋಕ್ಕಾಗಲ್ಲ.
ಅದು ಮುದ್ದೆ ಬಂದ ತಿನ್ಕೋ.
ಬರಲಾ?
ಹ್ಞೂ,
ಬಾಯ್
ಒಳ್ಳೇದಾಗಲಿ.
ಗೈಸ್. ಬನ್ನಿ ನೋಡೋಣ, ಎಲ್ಲ ತೊಗೊಂಡಿದ್ದೀನಿ. ಕೀ ಅಲ್ಲ, ಅಪ್ಪಂದು ಗಾಡಿ ಕೀ, ಅಪ್ಪನ ಗಾಡಿ.
ಯಾಕೆ ಅತ್ತ ಉಣೈತ್ಯಾ?
ಹಾಂ
ನಾಳೆ ಬೆಳಗ್ಗೆ ಅಪ್ಪ ಎತ್ಕೊಂಡು ಹೋಗ್ತೀನಿ, ಬಂದು ಹಾಕೊಂಡು ಹೋಗ್ತಾರೆ.
ಸರಿ ಸರಿ ಆಯ್ತು. ಗೈಸ್, ಅಂತೂ ಇಂತೂ ಕಾರ್ ಎತ್ಕೊಂಡು ಶಿವಮೊಗ್ಗಕ್ಕೆ ಹೊರಡ್ತಾ ಇದ್ದೀನಿ. ನೋಡಿ, ಸಿಗ್ನಲ್ ಒಂಚೂರು ಬಿಡ್ತು, ಮುಂದಕ್ಕೆ ಬಂದ್ವಿ. ಆಲ್ರೆಡಿ ಪಟ್ ಅಂತ ಸಿಗ್ನಲ್ ಬಿತ್ತು. ಬೆಂಗಳೂರಲ್ಲಿ ಇದೇ ಗೋಳು, ಒಂಚೂರು ಮುಂದಕ್ಕೆ ಹೋಗಂಗಿಲ್ಲ, ಸಿಗ್ನಲ್ ಟಪಾರ್ ಅಂತ ಬೀಳುತ್ತೆ. ಗೈಸ್ ನೋಡಿ, ಇಲ್ಲಿ ಮತ್ತೆ ತಿರ್ಗಾ ಆಗಲೇ ಸಿಗ್ನಲ್, ಆಲ್ರೆಡಿ ಒಂದು 3-4 ಸಿಗ್ನಲ್ ದಾಟ್ಕೊಂಡು ಬಂದ್ವಿ. ಈಗ ಆಗಲೇ ಮತ್ತೆ ಸಿಗ್ನಲ್ ಎಷ್ಟು ದೂರ ಇದೆ ನೋಡಿ, ಅಲ್ಲಿವರೆಗೂ ಇದೆ ಅದು ಮೇಕ್ರಿ ಸರ್ಕಲ್. ಯಾಕೆ ಬೆಂಗಳೂರನ್ನ ಗಾರ್ಡನ್ ಸಿಟಿ ಅಂತಾರೆ ಅಂದರೆ ಇದಕ್ಕೋಸ್ಕರ. ನೋಡಿ, ರೋಡ್ ಪಕ್ಕ ಎಷ್ಟೆಷ್ಟು ದೊಡ್ಡ ದೊಡ್ಡ ಮರನೆಲ್ಲ ಹಂಗೆ ಬಿಟ್ಟಿದ್ದಾರೆ ಅಂತ. ಈ ಮಧ್ಯಾಹ್ನದ ಹೊತ್ತು ಬಿಸಿಲೇ ಬೀಳೋದಿಲ್ಲ ನೆಲದ ಮೇಲೆ, ಆ ಥರ ಫುಲ್ ಕವರ್ ಆಗಿದೆ ಮರಗಳು. ಇನ್ನೂ ದೊಡ್ಡ ದೊಡ್ಡ ಮರಗಳಿದ್ವು, ಎಲ್ಲಾನು ರೋಡ್ ವೈಡ್ ಮಾಡೋದಕ್ಕೆ ಕಡ್ದಾಕಿದ್ರು. ಎಷ್ಟೆಷ್ಟು ದಪ್ಪ ಮರಗಳಿತ್ತು ಗೊತ್ತಾ, ಇದಕ್ಕಿಂತ 2ರಷ್ಟು ದಪ್ಪ ಇರುವಂಥ ಮರಗಳಿದ್ವು, ಎಲ್ಲ ಹೋಯ್ತು. ನಾನು ಮನೆ ಬಿಟ್ಟಾಗ ಆಲ್ಮೋಸ್ಟ್ 3:15 ಇತ್ತು. ಇವಾಗ 3:45 4 ಗಂಟೆ ಆಗ್ತಾ ಇದೆ ನೋಡಿ. ಒಂದೊಂದ್ಸತಿ ಅರ್ಧ ಗಂಟೆ ನಿಂತ್ಕೊಂಡ್ರು ನಿಂತ್ಕೊಳ್ಳೇಬೇಕಾಗುತ್ತೆ. ಇದು ಬೆಂಗಳೂರು ಲೈಫು. ಬೆಂಗಳೂರಿಂದ ಆಚೆ ದಾಟ್ಬಿಟ್ರೆ ಆರಾಮ್ ಅನ್ಸುತ್ತೆ, ಯಾಕೆ ಅಂತಂದ್ರೆ ಸಿಗ್ನಲ್ ಇರಲ್ಲ, ಏನಿರಲ್ಲ, ಆರಾಮಾಗಿ ಹೋಗ್ಬೋದು. ನೋಡಿ, ನಿಂತು ಎಷ್ಟೊತ್ತಾಯ್ತು, ಇನ್ನೂ ಮೋನೆ ಆಗ್ತಾ ಇಲ್ಲ ಗಾಡಿ. ಇದೇ ಬೆಂಗಳೂರು ಜೀವನ. ಸಿಗ್ನಲ್ ನಿಂತು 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 ರೋಸ್ ಹೋಗ್ಬಿಡ್ತಾರೆ ಜನ. ಗೈಸ್, ಅಂತೂ ಇಂತೂ ಸಿಗ್ನಲ್ ದಾಟ್ಕೊಂಡು ಟ್ರಾಫಿಕ್ ಅಲ್ಲಿ ಅರ್ಧ ಗಂಟೆ ನಿಂತ್ಕೊಂಡು ಮುಂದೆ ಬಂದೇ ಬಿಟ್ಟೆ. ನೋಡಿ, ಯಶವಂತಪುರ ಫ್ಲೈಓವರ್ ಮೇಲೆ ಹೋಗ್ತಾ ಇದೀವಿ ಈಗ. ಹೆವಿ ವೆಹಿಕಲ್ಸ್ ಎಲ್ಲ ಬಿಡ್ತಿರ್ಲಿಲ್ಲ, ಗೂಡ್ಸ್ ವೆಹಿಕಲ್ ಇವಾಗ ಅಲೋ ಮಾಡ್ತಿದ್ದಾರೆ. ಅದರಿಂದ ಸ್ವಲ್ಪ ಕಂಜೆಷನ್ ಜಾಸ್ತಿ ಆಗ್ತಾ ಇದೆ. ಈ ತರ ಲಾರಿ ಎಲ್ಲ ಬಿಡ್ತಿರ್ಲಿಲ್ಲ, ಇವಾಗ ಬಿಡ್ತಾ ಇದ್ದಾರೆ. ಟ್ರಾಫಿಕ್ ಎಲ್ಲ ಕೆಳಗಡೆ ಜಾಸ್ತಿ ಆಗ್ತಾ ಇದೆ ಸಿಕ್ಕಾಪಟ್ಟೆ ಅಂತ. ಯಾಕೆಂದ್ರೆ ಇದು ಬ್ರಿಡ್ಜ್ ಏನೋ ಪ್ರಾಬ್ಲಮ್ ಇತ್ತು, ಏನೋ ಕ್ರ್ಯಾಕ್ ಬಿಟ್ಟಿದೆ ಅದು ಇದು ಅಂತ ಬಿಡ್ತಾ ಇರ್ಲಿಲ್ಲ. ಇವಾಗ ಏನ್ ಸರಿ ಮಾಡಿದ್ರೆ ಏನೋ ಗೊತ್ತಿಲ್ಲ, ಬಿಡ್ತಾ ಇದ್ದಾರೆ ನೋಡಿ. ಗೈಸ್, ಬೆಂಗಳೂರಿಂದ ಹೋಗ್ಬೇಕಾದ್ರೆ ಯಶವಂತಪುರದ ಮೇಲೆ ಇದು ಫಸ್ಟ್ ಟೋಲು ನೋಡ್ತಾ ಇರ್ಬೋದು. ಇದನ್ನ ಕೆಲವರು ಇಲ್ಲೀಗಲ್ ಅಂತಾರೆ, ಕೆಲವರು ಲೀಗಲ್ ಅಂತಾರೆ. ಏನ್ ಯಾರು ಏನ್ ರಿನ್ಯೂ ಮಾಡ್ಕೊಂಡಿದಾರೋ ಗೊತ್ತಿಲ್ಲ. ಇದು ಹೋಗ್ತಾ ಇದೆ. ಆಮೇಲೆ ಈಗ ತುಮಕೂರ್ ಹತ್ರ ಏನೋ ಬೇರೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದಾರೆ ತುಮಕೂರ್ ಹತ್ರ. ಅದರಿಂದ ಸ್ವಲ್ಪ ತುಮಕೂರಲ್ಲಿ ಟ್ರಾಫಿಕ್ ಇದೆ ಸಿಕ್ಕಾಪಟ್ಟೆ. ಅಲ್ಲೂ ಅರ್ಧ ಗಂಟೆ 1 ಅವರ್ ಗಂಟೆ ನಿಂತ್ಕೋಬೇಕು. ಈವ್ನಿಂಗ್ ಆಗೋಯ್ತು ಅಂದ್ರೆ ಅಲ್ಲೊಂಚೂರು ಟ್ರಾಫಿಕ್ ಇಲ್ಲ ಅಂದ್ರೆ ಬೇಗ ಹೋಗ್ಬಿಡ್ಬೇಕು ಚಿತ್ರದುರ್ಗಕ್ಕೆ. ಸ್ವಲ್ಪ ಕೆಲಸ ಇದೆ, ಅರ್ಜೆಂಟ್ ಅರ್ಜೆಂಟ್. ಗಾಯ್ಸ್ ನೋಡಿ, ಈ ತರ ಇರಬೇಕು ಇವೆ ಖಾಲಿ ಖಾಲಿ ಕಾರ್ ಓಡ್ಸಕ್ ಒಳ್ಳೆ ಸಖತ್ತಾಗಿರುತ್ತೆ ಈ ತರ ಇವೆ ಖಾಲಿ ಇದ್ರೆ. ಗೈಸ್, ಆಲ್ಮೋಸ್ಟ್ ತುಮಕೂರ್ ಹತ್ರ ಬಂದಿದೀವಿ ನೋಡಿ, ತುಮಕೂರಲ್ಲೇ ಇದೀವಿ ನೋಡಿ. ಇದು ಹೊಸದಾಗ ಕನ್ಸ್ಟ್ರಕ್ಷನ್ ಮಾಡ್ತಾರಂತದ್ದು ಫ್ಲೈಓವರ್. ಗಾಯ್ಸ್, ಅಂತೂ ಇಂತೂ ಚಿತ್ರದುರ್ಗ ರೀಚ್ ಆದ್ವಿ ನೋಡಿ. ಆಟೋಗಳನ್ನ ನೋಡಿದ ತಕ್ಷಣ ಬೆಂಗಳೂರು ಫೀಲ್ ಆಗ್ತಾ ಇದೆ. ಬಟ್ ಬೆಂಗಳೂರಲ್ಲಿ ಏನಂತಂದ್ರೆ ಗ್ರೀನ್ ಕಲರ್ ಇರುತ್ತೆ ಆಟೋ. ನೋಡಿ, ಇಲ್ಲೆಲ್ಲ ಬ್ಲ್ಯಾಕ್ ಕಲರ್ ಇದೆ. ಸಿಟಿಯಲ್ಲಿ ಮಾತ್ರ ಆಲ್ಮೋಸ್ಟ್ ಗ್ರೀನ್ ಕಲರ್ ಯೂಸ್ ಮಾಡೋದು. ಫಸ್ಟು ಬ್ಲ್ಯಾಕೇ ಇದ್ದಿದ್ದಲ್ವ ಬೆಂಗಳೂರಲ್ಲೆಲ್ಲ. ಇವಾಗ ಸಿಟಿ ಮಾತ್ರ ಏನಂತಾರಲ್ಲ, ಗ್ರೀನ್ ಕಲರ್ ಬರುತ್ತೆ ಆಟೋ. ನೋಡಿ, ಇಲ್ಲೆಲ್ಲ ಬ್ಲ್ಯಾಕ್ ಇದೆ ಆಲ್ಮೋಸ್ಟ್. ಜನ ಸಾಗರ, ನಾರ್ಮಲ್ ಬೆಂಗಳೂರು ಥರನೇ. ನೋಡಿ, ಆ ಕಡೆಯಿಂದ ಈ ಕಡೆ ಓಡಾಡೋದು. ಆಮೇಲೆ ಜನ ಸಿಕ್ಕಾಪಟ್ಟೆ ಇದ್ದಾರೆ. ಗೈಸ್, ಇಲ್ಲೆಲ್ಲಾದ್ರೂ ಊಟ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಎಲ್ಲಿ ನೋಡಿದ್ರು ಬರೀ ಬೈಕ್ಗಳು ಫುಲ್ ಪಾರ್ಕಿಂಗ್ ಮಾಡಕ್ ಬಿಟ್ಟಿದ್ದಾರೆ. ಆಮೇಲೆ ಕಾರೆಲ್ಲ ಇದೆ. ಯಾವ ಕಡೆ ಪಾರ್ಕಿಂಗ್ ಮಾಡೋದು ಅನ್ನೋದು ಗೊತ್ತಿಲ್ಲ. ಎಲ್ಲಾದ್ರೂ ಪಾರ್ಕಿಂಗ್ ಮಾಡಿದ್ರೆ ಅದೇ ಪೊಲೀಸ್ ಯಾರಾದ್ರೂ ಹಿಡ್ಕೊಂಡು ಫೈನ್ ಗೀನ್ ಹಾಕ್ಬೋದು. ಯಾಕೆ ಬೇಕು, ನೋಡೋಣ. ನೋಡಿ, ಆ ಕಡೆ ಎಲ್ಲಿ ಯಾವ ಕಡೆ ನೋಡಿದ್ರು ಬರೀ ಬೈಕ್ಗಳೆಲ್ಲ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ, ಜಾಗ ಸಿಗಲ್ಲ. ನೋಡಿ, ಅಣ್ಣ ಯಾವ್ದೋ ಗಾಡಿ ಆಫ್ ಆಗ್ಬಿಟ್ಟಿದೆ ಆಟೋ. ಎರಡೇ ಅಲ್ಲ, ಎರಡು ಅಲ್ಲ, ಬರೀ 10 to 20 seconds ಆಗಿದೆ ಅಷ್ಟೇ. ಹಾರನ್ ಹೊಡಿತಾನೆ ಇರ್ತಾರೆ ಅಲ್ವಾ? ಗೈಸ್, ಟ್ರಾಫಿಕ್ ರೂಲ್ಸ್ ಎಲ್ಲ ಸ್ವಲ್ಪ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ. ಅಂದರೆ ಜನ ಜಾಸ್ತಿ ಇದ್ದಾರಲ್ಲ ಇಲ್ಲೆಲ್ಲ, ಬಸ್ ಎಲ್ಲ, ಅದಕ್ಕೋಸ್ಕರ. ನೋಡಿ, ಟ್ರಾಫಿಕ್ ಪೊಲೀಸ್ ಎಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಗೈಸ್, ಇಲ್ಲಿಗೆ ಆಲ್ಮೋಸ್ಟ್ ಒಂದೇನು ಸೆಟಲ್ಮೆಂಟ್, ಅಂದರೆ ಜಾಸ್ತಿ ಜನ ಇರುವಂಥ ಜಾಗ ಎಂಡ್ ಆಗುತ್ತೆ. ನೋಡಿ, ಇದೆಲ್ಲ ಪೂರ್ತಿ ಈ ಕಡೆ ಲೆಫ್ಟಲ್ಲಿರುವಂಥದ್ದೆಲ್ಲ ಚಿತ್ರದುರ್ಗ ಬೆಟ್ಟಗಳು, ಕೋಟೆ ಮತ್ತೆ ಬೆಟ್ಟ ಇರೋ ಅಂತ ಜಾಗ ಸೈಡು. ಇಲ್ಲಿಂದ ಆಚೆಗೆ ಏನಿರುತ್ತಲ್ಲ, ಡಿವೈಡರ್ ಇರಲ್ಲ, ಸಿಂಗಲ್ ಹೈವೇ ಇರುತ್ತೆ. ಅಂದರೆ ಆಪೋಸಿಟ್ ಬರ್ತಾರೆ, ಡಿವೈಡರ್ ಇರಲ್ಲ. ಸ್ವಲ್ಪ ಹುಷಾರಾಗೆ ಹೋಗ್ಬೇಕು. ಇಲ್ಲಿಗೆ ಡಿವೈಡರ್ ಇರುವಂಥ ರೋಡ್ ಎಂಡ್ ಆಗುತ್ತೆ. ಇಲ್ಲಿಂದ ಆಲ್ಮೋಸ್ಟ್ 100 ಕಿಲೋಮೀಟರ್ ಶಿವಮೊಗ್ಗ ಹೋಗ್ಬೇಕು. ನೋಡ್ತಾ ಇರ್ಬೋದು ಹೆಂಗ್ ಬರ್ತಾರೆ ಅಂತ ಹೈ ಬೀಮ್ ಹಾಕೊಂಡು. ಈ ಗ್ಲಾಸ್ ಏನಾದರೂ ಗಲೀಜಿದ್ರೆ ಅಂತೂ ಏನೂ ಕಾಣೋದಿಲ್ಲ, ವಿಷನ್ನು ಫುಲ್ಲು ವೈಟ್ ವೈಟ್ ಆಗ್ಬಿಡುತ್ತೆ. ಗೈಸ್, ಅಂತೂ ಇಂತೂ ಶಿವಮೊಗ್ಗ ರೀಚ್ ಆದೆ. ನಾನ್ ಸ್ಟಾಪ್ ಬೆಂಗಳೂರು ಟು ಶಿವಮೊಗ್ಗ. ಇದೇ ಟೈಮು 9 ಗಂಟೆ ಚೇಂಜ್ ಏನೋ ಆಗ್ತಾ ಇದೆ. ಗೈಸ್, ನೋಡಿ, ಇದೆ ಶಿವಮೊಗ್ಗ ಮಾಲು. ಆಲ್ಮೋಸ್ಟ್ ಬೆಂಗಳೂರು ತರನೇ ಫೀಲ್ ಆಗ್ತಾ ಇದೆ ಶಿವಮೊಗ್ಗದಲ್ಲೂ signal.
A few moments later.
Guys, ಅಂತೂ ಇಂತೂ ಶಿವಮೊಗ್ಗಕ್ಕೆ ಬಂದಂತ ಕೆಲಸ ಮುಗೀತು. ಇವಾಗ ವಾಪಸ್ ಬೆಂಗಳೂರು ಕಡೆಗೆ ಹೋಗ್ತಾ ಇದ್ದೀನಿ. ಹೋಟೆಲ್ ಹುಡುಕ್ತಾ ಇದ್ದೀನಿ. ನೋಡೋಣ, ಇಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಹೋಗೋಣ. ಗೈಸ್, ಬನ್ನಿ, ಟಿಫನ್, ಸಾರಿ, ಊಟ ಮಾಡ್ಕೊಂಡು ಬರೋಣ. ಟಿಫನ್ ಅಂತ ಇದ್ದೀನಿ ನಾನು. ಇದು ಓಪನ್ ಆಗ್ತಲ್ಲ. ಎಲ್ಲ ಡೋರ್ಸ್ ಎಲ್ಲ ಕ್ಲೋಸ್ ಮಾಡ್ತಾವ್ರೆ ಆಲ್ಮೋಸ್ಟ್. ಸೊ ಟೈಮು ನೋಡಿ, 9:45, 10 ಗಂಟೆ ಆಗ್ತಾ ಇದೆ. ಗೈಸ್, ನೋಡೋಣ, ಊಟ ಅಲ್ಲೇ ಮಾಡೋದಿದ್ರೆ ಮಾಡೋದು, ಇಲ್ಲಾಂದರೆ ಪಾರ್ಸಲ್ ತೊಗೊಂಡು ಬರ್ತೀನಿ. ಎಲ್ಲಾದರೂ ಮುಂದೆ ಹಾಕ್ಬಿಟ್ಟು ಊಟ ಮಾಡ್ಕೊಂಬಿಡೋಣ. ಗೈಸ್, ರೈಸ್ ಐಟಮ್ ಎಲ್ಲೂ ಸಿಗ್ತಾ ಇಲ್ಲ. ಮುಂದೆ ಎಲ್ಲಾದರೂ ನೋಡೋಣ, ಸಿಕ್ಕಿದ್ರೆ ಊಟ ಮಾಡೋದು, ಇಲ್ಲ ಅಂದರೆ ನೋಡೋಣ. ಇಲ್ಲಿ ಯಾವುದೋ ಇದೆ, ಗುರು ವೈಭವ್ ಅಂತಾನೆ ಏನೋ ಇದೆ, ಕೇಳಿ ನೋಡ್ತೀನಿ ಸಿಗುತ್ತೆ ಹೆಂಗೆ ಅಂತ ಒಂದ್ಸತಿ. ಗೈಸ್, ಹಂಗೋ ಹಿಂಗೋ ಹುಡುಕಿ ಒಂದು ವೆಜ್ ಫ್ರೈಡ್ ರೈಸ್, ಅಂದರೆ ಒಂದಲ್ಲಿ ಹಾಫ್ ತೊಗೊಂಡಿದ್ದೀನಿ. ಹುಡುಕಿದ್ಕೂ ಸಿಕ್ತು. ಗೈಸ್, ಪಾರ್ಸಲ್ ತಗೊಂಡಿದ್ದೀನಿ. ಮುಂದೆ ಎಲ್ಲರೂ ಹೋಗ್ತಾ ತಿನ್ಕೊಳ್ಳೋಣ. ನೋಡಿ, ಯಾವುದೋ ಟೆಂಪಲ್ ಇದೆ. ಈಗ ಬ್ರಿಡ್ಜ್ ಮೇಲೆ ಇದೀವಿ. ಇಲ್ಲಿ ಕೆಳಗಡೆ ನದಿ ಹರಿತಾ ಇದೆ. ಇಲ್ಲಿ ಲೆಫ್ಟ್ ತಗೋತಾ ಇದ್ದೀನಿ.
ಗೈಸ್, ಫಲೂಡ ತೊಗೊಂಡೆ ಹಂಗೆ ಅಂತ ಇರ್ಬೋದು. ಸರಿ, ಫಲೂಡ ಅಲ್ಲ, ಬಾದಾಮ್ ಶೇಕ್ ಫಲೂಡ ಅಂತ ಇದ್ದೀನಿ. ಗೈಸ್, ಇಲ್ಲೇ ಊಟ ಮಾಡ್ಕೊಬಿಡೋಣ ಅಂತ ಹಾಕಿದ್ದೀನಿ ನೋಡಿ. ಫ್ರೈಡ್ ರೈಸ್ ಇದರಲ್ಲೇ ಓಪನ್ ಮಾಡ್ತೀನಿ. ಇದು ಬಾದಾಮ್ ಶೇಕ್ ಕೊಟ್ಟಿದ್ರು, ಆ ಒಂದು ಸ್ಪೂನ್ ಇದು ನೋಡಿ. ಇದರಲ್ಲಿ ಸ್ಪೂನೇ ಕೊಟ್ಟಿರಲಿಲ್ಲ, ಬರೀ ಹಂಗೆ ಪ್ಯಾಕ್ ಮಾಡಿ ಕೊಟ್ಬಿಟ್ಟವ್ರೆ. ಸರಿ, ತಿನ್ಕೊಂಡು ಸಿಗ್ತೀನಿ. ರೈಸ್ ಖಾಲಿ ಆಯಿತು, ಪರವಾಗಿಲ್ಲ, ಕ್ವಾಂಟಿಟಿ ಇತ್ತು. ಈಗ ಬಾದಾಮ್ ಶೇಕ್ ಟ್ರೈ ಮಾಡೋಣ. ನೋಡಿ, ಐಸ್ ಕ್ರೀಮ್ ಹಾಕಿ ಮತ್ತೆ ಅದೇನೋ ಡ್ರೈ ಫ್ರೂಟ್ ಥರ ಏನೋ ಹಾಕಿ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಬಾದಾಮ್ ಶೇಕ್. ಗೈಸ್, ಖಾಲಿ ಆಯಿತು ಬಾದಾಮ್ ಶೇಕ್. ಬನ್ನಿ ಹೊರಡೋಣ ಈಗ. ನೋಡಿ, ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲಾದರೂ ಡಸ್ಟ್ಬಿನ್ ಸಿಕ್ಕಿದಾಗ ಟೋಲ್ ಹತ್ರ ಡಸ್ಟ್ಬಿನ್ಗೆ ಹಾಕ್ಬಿಡೋಣ. Guys, let's start the journey. Journey ಶುರು ಮಾಡೋಣ. ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇದ್ದಂಗೆ ನೋಡಿ, ಸ್ಟ್ರೀಟ್ ಲೈಟ್ಸ್ ಏನು ಇರಲ್ಲ, ಎಷ್ಟು ಕತ್ಲೆ ಇದೆ. ಗೈಸ್, ಟೋಟಲ್ಲು ಎಷ್ಟು ಕಿಲೋಮೀಟರ್ ಇದೆ ಬೆಂಗಳೂರಿಗೆ ಅಂತ ತೋರಿಸ್ತೀನಿ ನೋಡಿ. 300 ಕಿಲೋಮೀಟರ್ಸ್, 299 ಆಯ್ತು ಈಗ. ನೋಡಿ, ಬೆಳಗ್ಗೆ 4:30ಗೆ ಹೋಗ್ತೀನಿ ಅಂತ ತೋರಿಸ್ತಾ ಇದೆ. 10:57 ಆಗಿದೆ ಆಲ್ಮೋಸ್ಟ್. ಗೈಸ್, ಅಂತೂ ಇಂತೂ ಚಿತ್ರದುರ್ಗ ರೀಚ್ ಆದ್ವಿ. ನನಗೆ ನಿದ್ದೆ ಸಿಕ್ಕಾಪಟ್ಟೆ ಎಳಿತಾ ಇದೆ. ಇಲ್ಲೆಲ್ಲ ಸೈಡ್ಗೆ ಹಾಕ್ಬಿಟ್ಟು ನಿದ್ದೆ ಮಾಡಬೇಕು. ಅದಕ್ಕಿಂತ ಮುಂಚೆ ನೋಡ್ತಾ ಇರ್ಬೋದು ಯಾವ ಥರ ಕಾಣ್ತಾ ಇದೆ ಚಿತ್ರದುರ್ಗ ಅಂತ. 12:30 ಆಗ್ತಾ ಇದೆ, 12:30. ನೋಡಿ, ಯಾವಾಗಲೇ ಬಂದಾಗ ಸಂಜೆ ಎಷ್ಟು ಟ್ರಾಫಿಕ್ ಇತ್ತು ಸಿಗ್ನಲ್ ಅಂತಂದ್ರೆ, ಆ ಕಡೆ ಮುಂದೆ ಈ ಕಡೆ ಹೋಗೋಕ್ಕಾಗಲ್ಲ, ಈ ಕಡೆ ಬಂದು ಆ ಕಡೆ ಹೋಗ್ತಾರಲ್ಲ, ಆ ಥರ ಇತ್ತು. ಇವಾಗೆಲ್ಲ ಮನೆಗೆ ಹೋಗಿ ಪಾಚ್ಕೊಂಡ್ಬಿಟ್ಟಿದ್ದಾರೆ. ಇನ್ನೂ ಆಲ್ಮೋಸ್ಟ್ ಒಂದು 200 ಕಿಲೋಮೀಟರ್ ಇದೆ ಬೆಂಗಳೂರಿಗೆ ಇಲ್ಲಿಂದ. ನಾನೀಗ ಜಸ್ಟ್ ಬಂದಿರುವಂಥದ್ದು 110 ಕಿಲೋಮೀಟರ್ಸ್ ಅಷ್ಟೇ. ಗೈಸ್, ಚಿತ್ರದುರ್ಗ ರೀಚ್ ಆಗಿ ಇವಾಗ ಚಿತ್ರದುರ್ಗ ದಾಟಿ ಹೋಗ್ತಾ ಇದ್ದೀನಿ. ಒಂದು ಕಾಲು 1.25 ಆಗ್ಬೋದು ಅನ್ಕೋತೀನಿ ಆ ಟೋಲ್ ಹತ್ರ ಹೋಗುವಷ್ಟರಲ್ಲಿ. ಗೈಸ್, ಇಲ್ಲಿ ಆಕ್ಸಿಡೆಂಟ್ ಆಗಿದೆ ಅನ್ಕೋತೀನಿ, ನೋಡ್ತಾ ಇರ್ಬೋದು. ರೋಡಿನ ಬ್ಲಾಕ್ ಮಾಡಿದ್ದಾರೆ, ಆಕ್ಸಿಡೆಂಟ್ ಆಗಿದೆ. ಓಹೋ, ಫುಲ್ಲು ಹೋಗ್ಬಿಟ್ಟಿದೆ. ಅದಕ್ಕೆ ರೋಡ್ ಬ್ಲಾಕ್ ಮಾಡಿ ಸರ್ವಿಸ್ ರೋಡಲ್ಲಿ ಕಳಿಸ್ತಾ ಇದ್ದಾರೆ. ಗೈಸ್, ಅಂತೂ ಇಂತೂ ಗೈಲಾಳು ಟೋಲ್ ಹತ್ರ ಬಂದೇ ಬಿಟ್ವಿ. ನೋಡಿ, ಪ್ರೊನೌನ್ಸಿಯೇಷನ್ ತಪ್ಪಾಗಿದ್ರೆ ಕ್ಷಮಿಸಿ. ಗೈಸ್, ನಿದ್ದೆ ಸಿಕ್ಕಾಪಟ್ಟೆ ಬರ್ತಾ ಇದೆ. ಸೈಡ್ಗೆ ಹಾಕ್ಬಿಟ್ಟು ಯಾವಾಗ ನಿದ್ದೆ ಮಾಡ್ತೀನಿ ಅನ್ನಿಸ್ಬಿಟ್ಟೈತೆ. ನೋಡಿ, ಹಿಂಗೆ ಅವ್ರು ಟೋಲ್ ಬಿಡ್ತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ, ನುಗ್ತಾವ್ರು ಒಬ್ರಿಗೊಬ್ರು. ಬಸ್ಸಣ್ಣ ಹಂಗೆ ನುಗ್ಗಿದ್ದು, ಲೆಫ್ಟಲ್ಲಿದ್ರು, ಇಲ್ಲಿ ಪಾಸ್ ಆಗ್ತಿತ್ತಲ್ಲ, ನುಗ್ಬಿಟ್ರು ಮಧ್ಯದಲ್ಲಿ. ಕೆಲವ್ರದ್ದು ಫಾಸ್ಟಾಗಿ ರೀಚಾರ್ಜ್ ಇರಲ್ಲ, ಆಮೇಲೆ ಸ್ಕ್ಯಾನ್ ಆಗ್ತಾರಲ್ಲ, ಅದರಿಂದ ಇಲ್ಲಿಂದ ಎಷ್ಟು ಹಿಂದ್ಗಡೆ ಗಂಟ ನಿಂತಿರ್ತಾರೆ ಗೊತ್ತಾ. ನೋಡಿ, ಬೈತಾರ ಅವರು. ಇವರು ಅವ್ರು ಯಾರೋ ಮಾಡೋದ್ರಿಂದ ಹಿಂದೆ ಎಲ್ಲ ಕಾಯ್ಕೊಂಡು ಕೂತಿರ್ಬೇಕು ಅಂತ. ನೋಡಿ, ನಮ್ದು ಸ್ಕ್ಯಾನ್ ಆಗೋಯ್ತು. Let's go. ಸೈಡ್ಗೆ ಹಾಕ್ಬಿಟ್ಟು ಫಸ್ಟ್ ನಿದ್ದೆ ಮಾಡ್ಬೇಕು ಗುರು. ಗೈಸ್, ಕಾರ್ನ ಸೈಡ್ಗೆ ಹಾಕಿದ್ದೀನಿ, ನಿದ್ದೆ ಮಾಡಬೇಕು, ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇದೆ. ನೋಡಿ, ಇಲ್ಲೆಲ್ಲ ಸೈಡ್ಗೆ ಹಾಕಿದ್ದಾರೆ ಟ್ರಕ್ ಅವರೆಲ್ಲ. ಬರೋರು ಬಂದು ಬಂದು ಹಾಕ್ಬಿಟ್ಟು ನಿದ್ದೆ ಮಾಡ್ತಾ ಇರ್ತಾರೆ. ಒಂದು ನಿದ್ದೆ ಮಾಡ್ಕೊಂಡು ಸಿಗ್ತೀನಿ.
6.5 hours later.
Guys, ಅಲ್ಲಿ ಟೋಲ್ ಹತ್ರ ಮನ್ಗಿದ್ದೆ. ಪೊಲೀಸ್ ಅವ್ರು ಏನ್ ಮಾಡಿದ್ರು, ಬಂದ್ಬಿಟ್ಟು ಎತ್ತು ಎತ್ತು ಕಾರ್ ಎತ್ತು ಅಂತಂತ ಅಂದ್ಬಿಟ್ಟು ಕಾರ್ ಎತ್ತಿಸಿದ್ರು. ಅದಕ್ಕೆ ಇಲ್ಲಿ ಬಂದು ಸ್ವಲ್ಪ ಮುಖ ತೊಳ್ಕೊಂಡು ಇವಾಗ ನೋಡಿ, ಇಲ್ಲಿ ಸರ್ವಿಸ್ ರೋಡ್ ಇದು, ಅದು ಹೈವೇ. ಇನ್ನು ಆಲ್ಮೋಸ್ಟ್ 170 ಕಿಲೋಮೀಟರ್ನ ಇದೆ. ನೋಡಿ, ಇನ್ನ 170 ಕಿಲೋಮೀಟ್ರ್ ಇದೆ ಕವರ್ ಮಾಡುವಂಥ ಡಿಸ್ಟೆನ್ಸು. ಸಿಗ್ತೀನಿ ಗಾಯ್ಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಚಾನಲ್ಗೆ ಯಾರೋ ಹೊಸಬ್ರಿದ್ದಾರೆ, ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿ ನೋಡಿ. Take care, bye bye.